ಒಂದು ಫೈಲ್ ಕ್ಲಿಯರ್ ಮಾಡ್ಲಿಕ್ಕೆ ಎಷ್ಟು ದಿವಸ ಬೇಕಾಗ್ತದೆ ನಿಮಗೆ?
ಮಾಡಿ ಕಳಿಸಿದೆ ಸರ್.
ಯಾವಾಗ?
ಶನಿವಾರ ಕಳಿಸಿದೆ.
ಎಷ್ಟು ತಿಂಗಳಾಯ್ತು ಕೊಟ್ಟು ಫೈಲ್?
ಇಲ್ಲ ಸರ್, ಮೊನ್ನೆ ಬಂದಿದ್ದು.
ಹಾ?
ಮೊನ್ನೆ ಬಂದಿದ್ದು ನಾನು.
ಅಲ್ಲ, ಮೊನ್ನೆ ಬಂದಿದ್ರು. ಅದಕ್ಕೆ ಎಷ್ಟು ಕ್ವಾರಿ ಹಾಕುದು?
ಅಲ್ಲ, ಕ್ವಾರಿ ಅದು ರೈಲ್ವೆ ಇತ್ತಲ್ಲ ಸರ್ ಅದು.
ಅಲ್ಲ, ಮೊನ್ನೆ ಬಂದಿದ್ದಲ್ಲ, ನಾನು ಅರ್ಜಿ ಕೊಟ್ಟು ಒಂದು 2 ತಿಂಗಳಾಯ್ತು. ನನ್ನ ಫೈಲನ್ನೇ ನೀವು ಈ ತರ ಇಟ್ಟರೆ ಸಾರ್ವಜನಿಕರ ಫೈಲ್ ಹೇಗೆ?
ಹಾಂ ಸರ್. ಇಲ್ಲ ಸರ್, ರೈಲ್ವೆದು
ನಿನ್ನೆ ಕಮಿಷನರ್ ನಿಮಗೆ ಹೇಳಿದ್ದಾರೆ ನೋಡಿ, ಅದು ಸೆಟ್ ಬ್ಯಾಕ್ ಬಿಟ್ಟು ನೀವು ಕೊಡಿ, ನಾನು ಅದನ್ನು ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಅದರಿಂದ
ನೀವು ರೆಕಮೆಂಡ್ ಮಾಡಲಿಲ್ಲ, ಆದ್ರೂ ಕೂಡ ಕುಣಿಸಿದ್ರಲ್ಲ, ಏನ್ ಕತೆ ನಿಮ್ದು? ಯಾರು ಕೇಳುವರಿಲ್ಲ ನಿಮಗೆ ಇಲ್ಲಿ?
ಇಲ್ಲ, ನಿನ್ನೆ ಮೇಡಮ್ ಅವ್ರ ಜೊತೆ ಡಿಸ್ಕಸ್ ಮಾಡಿದ್ವಿ. ಈ ಬಫರ್ ಬಿಡಕ್ಕೆ
ನಿನ್ನೆ ಸಾಯಂಕಾಲ ನಿಮಗೆ ಅವ್ರು ವಾಪಸ್ ಹೇಳಿಲ್ವ, ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು?
ಸರ್, ಮೇಡಮ್ ಅವ್ರ ಜೊತೆ ಡಿಸ್ಕಸ್ ಮಾಡಿದ್ವಿ. ಡಿಸ್ಕಸ್ ಮಾಡಿದ್ವಿ, ಈ ತರ ಬಫರ್ ಬಿಡ್ತಾರಂತೆ ಅವರು. ಒಂದು ಲೆಟರ್ ತಗೊಂಡು ಪುಟಪ್ ಮಾಡಿ ಕಳ್ಸಿ ಅಂದ್ರು. ನಿನ್ನೆ ಮಾಡಿ ಮಾಡಿ ಕಳ್ಸಿದ್ದೀನಿ ಸರ್.
ನೀವು ಪುಟಪ್ ಮಾಡಿದ್ರಾ? ನೀವು ಆಗುದಿಲ್ಲ ಅಂತ ಬರ್ದಿದ್ದೀರ?
ಇಲ್ಲ ಇಲ್ಲ, ಆಗಲ್ಲ ಅಂತ ಬರ್ದಿಲ್ಲ.
ಮತ್ತೆ?
ಪುಟಪ್ ಮಾಡಿ ಕಳ್ಸಿದ್ದೀನಿ, ಅಪ್ರೂವಲ್ ಮಾಡಿ.
ಪುಟಪ್ ಮಾಡಿ ಕಳಿಸಿದ್ರೆ ಆಗುದಿಲ್ಲ ಬರ್ದಿಲ್ಲ. ಆದ್ರೂ ಒಂದು ಫೈಲ್ ಅನ್ನು ಎಷ್ಟು ದಿವಸ ಇಟ್ಕೊಳ್ತೀರಿ? ಎಷ್ಟು ಹೆರಾಸ್ ಮಾಡ್ತೀರಿ public?
ಇಲ್ಲ ಸರ್, ರೈಲ್ವೆ
ನೋಡಿ, ನಾನು ಹೇಳ್ತೀನಿ, ನಿಮ್ದು ಸಾವಿರ ಕಂಪ್ಲೇಂಟ್ಗಳಿದೆ. ನನ್ನ ಕಂಪ್ಲೇಂಟ್ಗಳನ್ನು ಈ ರೀತಿ ಮಾಡ್ತಾ ಇದ್ದೀರಿ. ನಾವು ದಯಮಾಡಿ ನೀವು ಸರ್ವಿಸ್, ಪಬ್ಲಿಕ್ ಸರ್ವಿಸ್ ಇಲ್ಲ, ಇಲ್ಲ, ಇಲ್ಲ ಅಂತ ಇಲ್ಲ, ನನಗೆ ಬರ್ತಾ ಇದೆ, ನನಗೆ ಸಾವಿರ ಕಂಪ್ಲೇಂಟ್ ಇಲ್ಲಿ ಯಾರು
ಇಲ್ಲ, ಇಲ್ಲ ಸರ್, ಆ ಥರ ರೈಲ್ವೆ ಆಕ್ಟ್ ಪ್ರಕಾರ ಮಾರ್ಜಿನ್ ಎಲ್ಲ ಬಿಡೋದು ಅವಶ್ಯಕತೆ.
ಅಲ್ಲ, ರೈಲ್ವೆ ಆಕ್ಟ್ ಪ್ರಕಾರ ನೀವು ಬಿಡಿ, ಅದನ್ನು ಮುಖ್ಯ ಅದು ಮಾರ್ಜಿನ್ ಬಿಟ್ಟೆ ಕೊಡಿ. ಯಾಕೆ ಒಂದು ಫೈಲ್ ಅನ್ನು 3 ತಿಂಗಳು, 6 ತಿಂಗಳು ಇಟ್ಕೊಳ್ತೀರಾ?
ಇಲ್ಲ, 3 ತಿಂಗಳು ನಾವು ಖಂಡಿತ
ನಾನು ಆ ಫೈಲ್ ಬಂದು ಎಷ್ಟು ದಿವಸ ಆಯ್ತು ಇಲ್ಲಿಗೆ?
ಕಿರಣ.
ಆ ಫೈಲ್ ಬಂದು ಎಷ್ಟು ದಿವಸ?
ಆ ಫೈಲ್ ಬಂದು
ಪ್ರಾಬ್ಲಮ್ ಇಲ್ಲ, ಯಾರ್ದು ಪ್ರಾಬ್ಲಮ್ ಇಲ್ಲ, ಪ್ರಾಬ್ಲಮ್ ನಿಮ್ದೇ ಇಲ್ಲಿ.
ಬಂದು ಒಂದು ವಾರ ಆಗಿತ್ತು ಅಷ್ಟೇ.
ಯಾರಿಗೆ ಒಂದು ವಾರ ಆಗಿತ್ತು? 2-3 ತಿಂಗಳು ಕೊಟ್ಟಿದ್ದೀನಿ ಆ ಫೈಲ್ ಹಿಂದೆ. 2-3 ತಿಂಗಳಿಂದ ಫೈಲ್ ಬಿದ್ದಿದೆ.
ಬೆಂಗಳೂರೆಲ್ಲ ಮೀಟಿಂಗ್ ಹೋಗಿದ್ವಿ ನಾವು.
ಅಲ್ಲ, ಬೆಂಗಳೂರು ಅಲ್ಲೇ ಮೀಟಿಂಗ್ ಮಾಡಿ, ಇಲ್ಲಿ ಮತ್ತೆ ಸಾರ್ವಜನಿಕರಿಗೆ ಏನ್ ಮಾಡ್ತೀರಾ? ಒಂದೊಂದು ಫೈಲ್ ಒಂದೊಂದು ಕಡೆ ಇಲ್ಲಿ ಏಜೆಂಟ್ಗಳು ಸಾಯ್ತಾ ಇದಾರೆ ಇಲ್ಲಿ.
ಇಲ್ಲ ಸರ್, ನಾವು
ಅಲ್ಲ, ಇದು ಏನ್ ಫೈಲ್ ಅಲ್ವಾ?
ಮಾಡ್ತಾನೆ ಇಲ್ಲ, ಫೈಲ್ ಅಲ್ಲೇ ಸರ್.
ಇದು ಫೈಲ್ ಅಲ್ವಾ? ಮತ್ತೆ ಫೈಲ್ ನೀವು ಕಳ್ಸ್ಕೊಡ್ಬೇಕು. ನನ್ನ ಫೈಲ್ ಅನ್ನೇ 3 ತಿಂಗಳು ಮಾಡಿದವರು ಬೇರೆಯವ್ರ ಫೈಲ್ ಹೇಗೆ ಮಾಡ್ತೀರಿ?
ಬಿಡ್ತೀವಿ ಅಂತ ಹೇಳಿದಕ್ಕೆ ಕಳ್ಸ್ಕೊಟ್ಟಿದ್ದೀನಿ ಸರ್ ಅದು.
ಅಲ್ಲ, ಕಳ್ಸ್ಕೊಟ್ಟದ್ದು ಹೌದು. ನಿನ್ನೆ ನಾನು ನಿನ್ನೆ ಬರ್ಕೊಂಡಿದ್ದೆ, ಈಗ ಬೆಳಿಗ್ಗೆ ಹೋಗಿದೆ. ಈಗ ನಾನು ಬರೋ ಮೊದಲು ಅಲ್ಲಿ ಹೋಗಿದೆ. ಇಲ್ಲಾಂದ್ರೆ ನಾನು ಮಾತಾಡುವ ಟೋನೇ ಬೇರೆ ಬೇರೆ
ಇಲ್ಲ, ಇಲ್ಲ ಸರ್, ನಿನ್ನೆನೇ ಕಳ್ಸಿದ್ದೀನಿ ನಾನು ಮೇಡಮ್ ಅವ್ರ ಜೊತೆ
ಅಲ್ಲ, ನಿನ್ನೆ ಸಾಯಂಕಾಲ ಮೇಡಮ್ ಮಾಡಿ ಕೊಡ್ತೀನಿ ಅಂತ ಕಮಿಷನರ್ ಹೇಳಿದ್ರು.
ಹೌದು.
ನೀವು ಪುನಃ ಇರಿಸ್ಕೊಂಡು ಅದಕ್ಕೆ ಇನ್ನೊಂದು ಅಷ್ಟು ದಾಖಲೆಗಳು ಬೇಕು ಅಂತ ನಿನ್ನೆ ಇಟ್ಕೊಂಡ್ರಿ. ನೋಡಿ, ಎಲ್ಲ ಸ್ಟೋರಿ ನನಗೆ ಗೊತ್ತಿದೆ.
ದಾಖಲೆಗಳು ಬೇಕು ಅಂತ ಹೇಳಿಲ್ಲ ಸರ್.
ನೀವು ಒಂದು ಫೈಲ್ಗಳನ್ನು ಇಲ್ಲಿ ಯಾವುದು 3-4 ತಿಂಗಳಂದ್ರೆ ಯಾವ ಫೈಲ್ ಇಲ್ಲಿ ಮೂವ್ಮೆಂಟ್ ಆಗುದಿಲ್ಲ. ನಿಮಗೆ ಯಾರು ಇಲ್ಲಿ ಕೇಳುವವರಿಲ್ಲ ಅಂತ.
ಇಲ್ಲ, ಆ ಥರ ಅಲ್ಲ ಸರ್.
ಮತ್ತೆ ಯಾವ ಪೇಮೆಂಟ್ ಹೊಸ
ತಪ್ಪು ತಿಳ್ಕೊಬೇಡಿ. ರೈಲ್ವೆ ಡಿಪಾರ್ಟ್ಮೆಂಟ್
ರೈಲ್ವೆ ಬಿಟ್ಟೆ ಕೊಟ್ಟಿದೆ, ಬಫರ್ ಝೋನ್ ಬಿಟ್ಟೆ ಕೊಟ್ಟಿದೆ.
ಅಲ್ಲ, ಅದನ್ನ ಲೆಟರ್
ಅದನ್ನು 90 ಮೀಟರ್ ಬಿಟ್ಟೆ ಕೊಟ್ಟಿದ್ದೀವಿ ನಾವು. ರೈಲ್ವೆ ಅದನ್ನು ಬಿಟ್ಟು ಕೊಡ್ಲಿಲ್ವಾ?
ಮಾಡಿ ಈಗ ಆಲ್ರೆಡಿ ಕಳ್ಸಿದೀವಿ ಸರ್. ಈಗ ಮೇಡಮ್
ಅಲ್ಲ, ಈಗ ಬಿಟ್ಟ ಮಾಡಿದ್ರೆ ಹೌದು. 3 ತಿಂಗಳ ನನ್ನ ಫೈಲ್ ಅನ್ನು ಇಟ್ಕೊಂಡು ಅವ್ರು ಬೇರೆ ಫೈಲ್
ನನ್ನ ಹತ್ರ ಒಂದು ವಾರ ಆಗಿದೆ ಸರ್ ಬಂದು ಅಷ್ಟೇ. ಒಂದು ವಾರ ಆಗಿದೆ ಅಷ್ಟೇ. ಒಂದು ವಾರಕ್ಕಿಂತ ಜಾಸ್ತಿ ಆಗಿದೆ.
ಸಾರ್ವಜನಿಕರು ಏನ್ ಮಾಡ್ತಾರೆ?
ಒಂದು ವಾರಕ್ಕಿಂತ ಜಾಸ್ತಿ ಆಗಿಲ್ಲ.
ಯಾರ್ದು ಫೈಲ್? ಯಾವ ಒಂದು ವಾರ ಅಲ್ಲ, ಒಂದು ತಿಂಗಳಲ್ಲಿ ನೀವು ಮಾಡುದಿಲ್ಲ.
ಬೆಂಗಳೂರು ಮೀಟಿಂಗ್ ಎಲ್ಲ ಹೋಗಿದ್ವಿ ನಾವು.
ಅಲ್ಲ, ಬೆಂಗಳೂರು ಮೀಟಿಂಗ್ ಹೋಗಿ, ದುಬೈ ಮೀಟಿಂಗ್ ಹೋಗಿ, ಅದು ಕೆಲಸ ಇಲ್ಲ. ನಿಮ್ಮ ಕೆಲಸ ಇಲ್ಲಿ ಮಾಡಬೇಕು.
NOC ಕೇಳಿದೆ, ಇಲ್ಲ.
ಪ್ರತಿ ಒಂದಕ್ಕೂ ಇಲ್ಲಿ ಭ್ರಷ್ಟಾಚಾರದ ಕೂಪಾಗಿದೆ ಇಲ್ಲಿ.
ಯಾರು ಇಲ್ಲ.
ಭ್ರಷ್ಟಾಚಾರದ ಕೂಪ ನಾನು ಹೇಳ್ತೀನಲ್ಲ, ನಮಗೆ ಪಬ್ಲಿಕ್ ಹೇಳ್ತಾರಲ್ಲ.
ಕ್ಲಿಯರ್ ಮಾಡಿ ಆಯ್ತು, ಕ್ಲಿಯರ್ ಮಾಡಿ ಕಳ್ಸಿ.
ಆದಷ್ಟು ಫೈಲ್ಗಳನ್ನು ದಯಮಾಡಿ ಕ್ಲಿಯರ್ ಮಾಡಿ. ಇವತ್ತು ನನ್ನ ಫೈಲ್ ಕ್ಲಿಯರ್ ಆಗಿದೆ.
ಅದು ನಾನು ಈಗ ಆಲ್ರೆಡಿ ಕ್ಲಿಯರ್ ಮಾಡಿದ್ದೀನಿ, ಮೇಡಮ್ ಅವ್ರ ಹತ್ರ ಇದೆ ಸರ್.
ಅಲ್ಲ, ಮೇಡಮ್ ಹತ್ರ ಇಲ್ಲ, ಅವ್ರದ್ದೇನು ಪ್ರಾಬ್ಲಮ್ ಇಲ್ಲ. ಪ್ರಾಬ್ಲಮ್ ಇರುವುದು ನಿಮ್ದೇ ಇಲ್ಲಿ.
ಇಲ್ಲ, ಪ್ರಾಬ್ಲಮ್
ಪ್ರಾಬ್ಲಮ್ ಇರುವುದು ನಿಮ್ದೇ. ಅಲ್ಲಿ ಕೆಳಗಡೆ ಫೈಲ್ ಬಂದ್ರೆ ಒಂದೊಂದು ತಿಂಗಳು ಇಟ್ಕೊಳ್ತೀರಿ.
ಸಬ್ಮಿಷನ್ ಸರ್, ಪ್ರಾಬ್ಲಮ್ ಎಲ್ಲಾ ಫೈಲ್ಗಳಿಗೂ ಆಗಲ್ಲ. ರೈಲ್ವೆಯಿಂದ ನಿಮ್ಮ
ರೈಲ್ವೆ ಬಫರ್ ಝೋನ್ ಬಿಟ್ಟು ಮಾಡ್ರಿ. ನಿಮ್ಮ ಹತ್ರ ಬಫರ್ ಝೋನ್ ಇಟ್ಕೊಂಡು ಮಾಡಿ ಅಂತ ಹೇಳ್ತಿಲ್ಲ.
ಅಲ್ಲ, ಅದು ಡ್ರಾಯಿಂಗ್ ಅಲ್ಲಿ ಆಮೇಲೆ ಚೇಂಜಸ್ ಮಾಡಿ ಮಾಡಿದ್ವಿ ಸರ್.
ಅದಕ್ಕೆ ಇನ್ನೊಂದು ಬೇಕು, ಅದೊಂದು ಬೇಕು ಅಂತ ಕೇಳ್ತೀರಿ. ಈಗ ಬಾಕಿಯವರು ಅಲ್ಲಿಂದ ರೆಕಮೆಂಡ್ ಹೇಗೆ ಬಂತು? ಈಗ ನಿಮಗೆ ಮಾತ್ರ ಬಫರ್ ಝೋನ್ ಇರುದಾ?
ಯಾವುದು?
ಕೆಳಗಡೆ ರೆಕಮೆಂಡ್ ಮಾಡಿ ಬಂದಿಲ್ಲ ಫೈಲು, ಕೆಳಗಡೆ ಮೇಲೆ ಬಂದಿಲ್ಲ ಫೈಲು. ನಿಮಗೇನು ಬಫರ್ ಝೋನ್? ಅದು ನಿಮ್ದೊಂದು ಸ್ಪೆಷಲ್ ಕಾನೂನು ಇದೆ ಕರ್ನಾಟಕದಲ್ಲಿ.
ಅಲ್ಲ ಅಲ್ಲ ಸರ್, ಈಗ ಕಾನೂನು ನಾನ್ ಮಾಡೋದು ಸರ್, ರೈಲ್ವೆ ಇಲಾಖೆ ಮಾಡೋದು ಎಲ್ಲ.
ಅಲ್ಲ, ರೈಲ್ವೆ ನಾನು ನೋಡಿದ್ದೀನಿ, ನೀವು ನೋಡಿ, ನಾನು ಅದನ್ನು ನೋಡಿದ್ದೀನಿ.
ಈ ದಾಖಲೆಗಳೆಲ್ಲ ಬೇಕಾದ್ರೆ ತಮಗೆ ಕಳಿಸ್ತೀವಿ ಸರ್, ಇನ್ನೊಂದ್ಸರಿ ನೀವು ರೆಫರ್ ಮಾಡಿ.
ನೀವು ಅಧಿಕಾರಿಗಳು ಹೇಗೆ ಬೇಕಾದ ಆಗ ಈಗ ಹೇಗೆ ಮಾಡಿ ಕಳ್ಸಿದ್ರಿ?
ಯಾವುದು?
ಈಗ ಹೇಗೆ ಮಾಡಿ ಕಳ್ಸಿದ್ರಿ?
ಅದು ಬಫರ್ ಬಿಡ್ತೀವಿ ಅಂದ್ರೆ ಮಾಡ್ಕೊಡಿ ಸರ್.
ಆ ಬಫರ್ ಬಿಟ್ಟಂತ ನಾವು ಮೊದಲಿಂದ ಕೇಳಿದ್ದು.
ಅದು ಕಳಿಸಿದೀನಿ ಸರ್.
ಬಫರ್ ಝೋನ್ ಮಾರ್ಕ್ ಮಾಡಿ ಕಳ್ಸು. ಅದಕ್ಕೇನು 6-3 ತಿಂಗಳು ಬೇಕಾ ಫೈಲ್ ಕ್ಲಿಯರ್ ಮಾಡ್ಲಿಕ್ಕೆ?
3 ತಿಂಗಳ ಸರ್, ನನ್ನ ಹತ್ರ ಒಂದು ವಾರ ಅಷ್ಟೇ ಬಂದಿದ್ದು.
ಏನು ಒಂದು ವಾರ?
ಅದ್ರ ಮಧ್ಯ
ಒಂದು ಎಲ್ಲ ನೀವು ಮೂರು ಮೂರು ನೀವು ಕಮಿಷನರ?
ಹಾಂ ಸರ್.
ಈ ಕಮಿಷನರ್ ಒಳ್ಳೆಯವರಿದ್ದಾರೆ, ಈ ಕಮಿಷನರ್ ಒಳ್ಳೆಯವರಿದ್ದಾರೆ.
ಮಾಡಿದ್ದಾರೆ ಸರ್.
ಇಂಥವ್ರ ಅಧಿಕಾರಿಗಳಿಗೆ ಸಹಕಾರ ಮಾಡಿ. ಅದು ಬಿಟ್ಟು
ಸರ್ ನಾವು
ಸರ್, ಮಾಡಿದೆ ಸರ್, ಬನ್ನಿ.
ಇದ್ದವರೆಲ್ಲ ಕುಣಿಸುವುದು, ಅದಕ್ಕೆ ಉಲ್ಟಾ ಮಾಡುದು ಮಾಡಬಾರ್ದು. ಇದು ಲಾಸ್ಟ್ ನಿಮ್ದು. ನಿಮ್ಗೆ ವಾರ್ನಿಂಗ್ ಕೊಡ, ಇದು ಲಾಸ್ಟ್.
ಇಲ್ಲ ಸರ್, ಆ ಥರ ಎಲ್ಲ
We don't
ಇಲ್ಲ
madam ಅವ್ರ ಜೊತೆ Discuss
talk.
ಇಲ್ಲ ಸರ್, ಮಾಡಿದ್ದೀವಿ ಸರ್, ಬನ್ನಿ ಸರ್, ಕೋಪ
ಮಾಡೇ ಮಾಡಿದೀವಿ ಸರ್.
ನೀವು ಮಾಡಿದ್ರಿ correct commissioner, you are doing good job, I do agree.
ಮಾಡಬೇಡಿ. Yes sir.
ಇಂಥ ಆಫೀಸರ್ ನಿಮ್ಮನ್ನು ಮಾಡ್ಲಿಕ್ಕೆ ಬಿಡ್ತಾರೆ? ಪಾಪದವರ ಕೆಲಸ ಮಾಡ್ಲಿಕ್ಕೆ ಬಿಡ್ತಾರೆ ಇವರು?
ಮಾಡಿ ಕೊಟ್ಟಿದ್ದೀನಿ ಸರ್, ಇವಾಗ ಕೋಪ ಮಾಡಬೇಡಿ.
ಒಂದೊಂದು ತಿಂಗಳು, ಆರಾರು ತಿಂಗಳು ಹಿಡ್ಕೊಳ್ತಾರೆ ಇವರು ಫೈಲು.
Because ನಾನು
ಯಾರ ಹತ್ರ ಕೇಳಿ ನಿಮ್ಮಲ್ಲಿ ಯಾರು ಕೇಳುವಾರು?
ಸರ್
ಇವತ್ತು ಇವರಲ್ಲ, I am seeing him from last 1.5 years, 2 years. Is harassing the customer, is harassing the people.
madam, ಅದು ರೈಲ್ವೇದು buffer ಇದಕ್ಕೆ ತಮಗೆಲ್ಲ ದಾಖಲೆಗಳು ಕಳಿಸಿದ್ವಿ ಮೇಡಮ್, ಅದನ್ನ ತಾವು ವಾಟ್ಸಪ್ಪಲ್ಲೆಲ್ಲ ಕಳಿಸಿದ್ವಿ ನಾವು.
ಇವರು ಬ್ಲಾಕ್
ಇಲ್ಲ, ಬನ್ನಿ. ಇಲ್ಲ ಸರ್, ನಮ್ಮ
ಸುಮ್ಮನೆ ಯಾಕೆ ಮಾಡ್ತೀರಿ?
ಉಲ್ಟಾ ಮಾಡು.
ಆಫೀಸದು ಎಲ್ಲ ಇಮೇಜ್ ಇದಾಗುತ್ತೆ, ಬನ್ನಿ ಸರ್, ಮಾಡಿ ಕೊಟ್ಟಿದ್ದೀನಿ ಅಲ್ಲ ಸರ್, ಬನ್ನಿ ಸರ್.
ನಿಮ್ಮ ಮಾತಿಗೆ ಈ ಭ್ರಷ್ಟಾಚಾರಿಗಳನ್ನು ಇಲ್ಲಿ ಕೂರಿಸಿದ್ರೆ
ನನಗೇನಾದರೂ ಇದ್ದರೆ ಪರ್ಸ್ನಲಿ ಅದನ್ನು ನನಗೆ ಹೇಳಿ ಸರ್, ನಾನು handle ಮಾಡ್ತೀನಿ.
not my question, my question.